ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ. ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ. ಈ ಬಿಸಿಯುವಾರುವ ಮೊದಲ ಎಲ್ಲರ ಜೊತೆಯೇ ಮೆಲ್ಲುವ ಕಲೆಯ ಜೀವನ. ಜನುಮವೇ ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿಸಲು.
<laughs> ವಿವಾಹ ಭೋಜನವಿದು, <laughs> ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು. <laughs>
कौन सा मैं?
Indian Chinese Not sorry.
North.
Sir, हमारे पास कोई सब नोट का डिश हो।
ವಿವಾಹ ಭೋಜನವಿದು, <laughs> ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು.
ಹೇಳಿ ಸರ್, ಹೇಗಿತ್ತು ಟೇಸ್ಟ್?
ಚೆನ್ನಾಗಿದೆ.
ಓಕೆ, ಏನೇನು ತಗೊಂಡಿದ್ರಿ ನೀವು?
ಚಿಕನ್ ಸೀಸನ್ ರೈಸ್ ಮತ್ತೊಂದು ಕ್ಯಾಂಪ್ರ.
ಸೊ ಇದು ಫಸ್ಟ್ ಟೈಮ್ ಬಂದಿರೋದು?
ಸರ್.
ಫಸ್ಟ್ ಟೈಮ್ ಬಂದಿರೋದು?
6 months
6 months ಇಂದ. ಸರ್, ಹೇಗಿತ್ತು sir taste?
It's okay.
Okay, first time ಬಂದಿರೋದು?
First time.
Okay, so ಓಕೆ.
Vijayanagar ಈ ಕಡೆ ಬಂದೆ ನೋಡಿದೆ. ನನಗೆ ಫೇವರೇಟ್ ಹೆಸರು ಇತ್ತಲ್ಲ.
ಓಕೆ, ಡಾಕ್ಟರ್ ರಾಜ್ಕುಮಾರ್ ಅವರು. ಟೇಸ್ಟ್ ಹೇಗಿತ್ತು?
ಚೆನ್ನಾಗಿದೆ.
ಓಕೆ, ಸೊ ಇದೆಷ್ಟನೇ ಟೈಮ್ ನೀವು ಬರ್ತಾ ಇರೋದು?
ಮೊದಲೇ.
ಟೈಮ್. ಸೊ ನೀವು ರೆಗ್ಯುಲರ್ ಕಸ್ಟಮರ್ ಅಂತ. ಸೊ ನಿಮ್ಗೆ ಏನ್ ತುಂಬಾ ಇಷ್ಟ ಆಗಿರೋದು ಸರ್ ಇಲ್ಲಿ DR RAJ BIRYANI RESTAURANT ಅಲ್ಲಿ?
ಸರ್, ಮೂರ್ ಟೈಪ್ ಬಿರಿಯಾನಿ, ಮೂರ್ ಟೈಪ್ ಬಿರಿಯಾನಿ ತಿಂದಿದ್ದೀನಿ.
ಓಕೆ.
ಅದ್ರಲ್ಲಿ ಹೈದರಾಬಾದ್ ಬಿರಿಯಾನಿ ತುಂಬಾ ಚೆನ್ನಾಗಿದೆ.
ಓಕೆ.
ಜಾಸ್ತಿ ತಿಂದಿರೋದು. ಮತ್ತೆ ತಂದೂರಿ ಚಿಕನ್, ಲೆಮನ್ ಚಿಕನ್ ಚೆನ್ನಾಗಿ.
ಓಕೆ.
ಒಂದು ನಾಲ್ಕೈದು ಐಟಮ್ ಇದ್ದಿದೆ ರೆಗ್ಯುಲರ್ ಆಗಿ, ತುಂಬಾ ಚೆನ್ನಾಗಿದೆ. ಅದರಲ್ಲಿ ಬಿರಿಯಾನಿ ಹೈದರಾಬಾದ್ ಸೂಪರ್ ಆಗಿದೆ.
ತುಂಬಾ ಇಷ್ಟ ಆಗಿದೆ ಯಾವ್ದು ಸರ್ ಡಿಶ್?
ಹೈದರಾಬಾದ್.
ಹೈದರಾಬಾದಿ. ಸೊ ನೀವು ಈಗ ಹೈದರಾಬಾದಲ್ಲೂ ಹೈದರಾಬಾದಿ ಬಿರಿಯಾನಿ ಮಾಡ್ತಾರೆ, ಬೆಂಗಳೂರಲ್ಲೂ ಹೈದರಾಬಾದಿ ಬಿರಿಯಾನಿ ಮಾಡ್ತಾರೆ. ಸೊ ನೀವು ಹೈದರಾಬಾದಲ್ಲಿ ಟೇಸ್ಟ್ ಮಾಡಿದ್ದೀರಾ ಸರ್?
ಸರ್, ಹೈದರಾಬಾದ್ ಅಂತ ಹೈದರಾಬಾದ್ ಬ್ರಾಂಚ್ ಬಾರ್ಸ್ ಇದೆಯಲ್ಲ, BL circle ಅಲ್ಲಿ same as it is ಇದೆ.
ಓಕೆ. As it is same ಇದೆ.
ಸೇಮ್.
ಓಕೆ, ಸೊ ನಿಮ್ಗೆ ಏನಾದ್ರು ಇಂಥ ಡಿಶ್ ಇರ್ಬೇಕಾಗಿತ್ತು ಅಂತ ಏನಾದ್ರು ಇದೆಯಾ ನಿಮ್ಗೆ?
ಏನಿಲ್ಲ ಸರ್, ಏನಕ್ಕೆ ಹೇಳಿ, ಚಿಕನ್ ಅಲ್ಲಿ ನೀವು ಏನೇ ಐಟಮ್ ತೆಗೆದು ಮಾಡ್ಬೋದು.
Okay.
ಇಂಥದ್ದಿಲ್ಲ ಅನ್ನಂಗಿಲ್ಲ, ಅದೇ ಇಲ್ಲ, ಚಿಕನ್ ಅಂತೂ ನೀವು ಏನೇ ಕೇಳಿದ್ರು ಮಾಡ್ಬೋದು.
Thank you sir.
ಚೆನ್ನಾಗಿತ್ತು.
Okay.
Hyderabad biryani ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿದೆ.
Okay. ಓಕೆ, ಫಸ್ಟ್ ಟೈಮ್ ಬಂದಿರೋದು?
Second time ಬರ್ತಾ ಇರ್ತೀವಿ, ತಿಂತಾ ಇರ್ತೀವಿ, ಚೆನ್ನಾಗಿತ್ತು.
Second time. ಓಕೆ, ನೋಡಿ, ನೀವು ಆದಷ್ಟು ನಿಮ್ಮ ಫ್ರೆಂಡ್ಸ್ ಕರ್ಕೊ ಬನ್ನಿ. Okay sir, thank you. Okay, first time ಬಂದಿರೋದಾ?
ಇಲ್ಲ, ಒಂದ್ ಎರಡು ಮೂರು ಟೈಮ್ ಬಂದಿದೆ.
ಮೇಡಮ್, ಓಕೆ, ಏನೇನು ನಿಮಗೆ ತುಂಬ ಫೇವ್ರೇಟು ಸರ್ ಇಲ್ಲಿ?
ಹೇಳಿ, ಇದು ಮಸಾಲ ಮಾಡ್ತಾರೆ ಸ್ವಲ್ಪ ಜಾಸ್ತಿ, ಬಿರಿಯಾನಿ, ಕಬಾಬು. ಹೇಳಿ.
Thank you sir. Madam, ಒಂದು ನಿಮಿಷ. ಹೇಗಿತ್ತು ಮೇಡಮ್ ಟೇಸ್ಟು?
ಹಾ, ಚೆನ್ನಾಗಿದೆ ಸರ್. ಚೆನ್ನಾಗಿದೆ.
ಓಕೆ, ಚೆನ್ನಾಗಿತ್ತು.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ. ಈ ಬಿಸಿಯುವಾರುವ ಮೊದಲ ಎಲ್ಲರ ಜೊತೆಯೇ ಮೆಲ್ಲು ಬಕಲೆಯ ಜೀವನ. ಜನುಮವೇ ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿಸಲು.
DR RAJ BIRYANI RESTAURANT. ನಮ್ಮಲ್ಲಿ ತಂದೂರಿ, ಚೈನೀಸು, ನಾಟಿ ಸ್ಟೈಲು, ರೋಟೀಸು ಎಲ್ಲನೂ ಸಿಗುತ್ತೆ. ಎಲ್ಲರೂ ಒಂದ್ಸತಿ ಬಂದು ಟೇಸ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.